ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು ಸುಜುಕಿ ಈಕೋ ಒಂದು ಗಾಡಿ ಕಳ್ಸ್ಕೊಡ್ತಿರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
ಹಲೋ.
ಗಾಡಿ ಮಾಡಲ್ ಎಷ್ಟು?
ಹಲೋ.
ಗಾಡಿ ಮಾಡಲ್ ಎಷ್ಟಣ್ಣ?
ಸರ್, ಹನ್ನೆರಡು ಎಂಡು.
ಓನರು?
ಓನರ್ ಐದನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹ್ಞೂ ಸರ್, ರನ್ನಿಂಗ್ ಇದೆ.
ಲೋನ್ ಐತಲ್ಲ ಗಾಡಿ ಮೇಲೆ?
ಸರ್, ಲೋನ್ ಐತಿ ಸರ್.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು ನಲವತ್ತ ಒಂದು ಬಿಡ್ತಾ ಇದೆ.
Tyre condition?
ಟೈರೆಲ್ಲ ಒಂದು ಎಪ್ಪತ್ತು ಪರ್ಸೆಂಟ್ ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಗಾಡಿ ಹದಿನೈದು ಮೈಲೇಜ್ ಬರುತ್ತೆ.
ಹದಿನೈದು ಕೊಡ್ತದೆ.
ಹ್ಞೂ.
ಏನೋ ಡೆಂಟು ಸ್ಕ್ರಾಚಸ್ಸು ಹತ್ರ ಏನಿಲ್ಲ ಅಲ್ಲ?
ಏನಿಲ್ಲ ಸರ್.
ಎಷ್ಟು ಸೀಟರ್ ಗಾಡಿ ಇದು?
ಅದು ಫೈವ್ ಸೀಟರ್.
Five seater.
ಹ್ಞೂ.
ಫೀಚರ್ಸ್ ಏನು ಬರಲ್ಲ ಗಾಡಿಗೆ ಒಳಗಡೆ?
ಪವರ್ ವಿಂಡೋ ಎಲ್ಲ ಐತೆ.
ಪವರ್ ವಿಂಡೋ ಇದೆಯಾ?
ಹ್ಞೂ.
ಪವರ್ ವಿಂಡೋ, ಪವರ್ ಸ್ಟೇರಿಂಗಾ?
ಹ್ಞೂ, ಪವರ್ ಸ್ಟೇರಿಂಗ್ ಎಲ್ಲ.
ಎ ಸಿ ಬರ್ತದಲ್ಲ?
ಹ್ಞೂ, ಎ ಸಿ ಐತಿ.
ಎ ಸಿ ಐತೆ.
ಹ್ಞೂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಎಷ್ಟು ಬರ್ತಿದ್ರೆ ಮೈಲೇಜ್ ಗಾಡಿದು?
ಹದಿನೈದು.
ಹದಿನೈದು.
ಹ್ಞೂ.
ಪೆಟ್ರೋಲಾ?
ಹಾಂ, ಪೆಟ್ರೋಲ್.
ಎಲ್ಲಿದೆ ಲೊಕೇಶನ್ ಗಾಡಿ?
ನಮ್ಮದು ಚಿಕ್ಕನಾಯಕನಹಳ್ಳಿ.
ಯಾವುದು?
ಚಿಕ್ಕನಾಯಕನಹಳ್ಳಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
ತುಮಕೂರು ಡಿಸ್ಟಿಕ್ಕು, ಚಿಕ್ಕನಾಯಕನಹಳ್ಳಿ ತಾಲೂಕು.
ಹ್ಞೂ ಹ್ಞೂ ರೇಟ್ ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಹ್ಞೂ. ಸರ್, ಎರಡೂವರೆ.
ಎರಡೂವರೆ ಹೇಳ್ತಿದ್ದೀರಾ?
ಹ್ಞೂ, ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಅಂದರೆ ಹೆಚ್ಚು ಕಮ್ಮಿ ಆಗ್ತದೆ.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಫೈನಲ್ಲು ಎರಡು ಮೂವತ್ತೈದು.
ಎರಡು ಮೂವತ್ತೈದು ಫೈನಲ್ಲು?
ಹ್ಞೂ.
ಈಕೋ ಗಾಡಿ ಮಾಡಲ್ ಎಷ್ಟು, ಎರಡು ಸಾವಿರದ?
ಇನ್ ಎರಡು ಸಾವಿರದ ಹನ್ನೆರಡು.
ಹನ್ನೆರಡು ಮಾಡಲು.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರಿ.
Thank you.